Hi, hello, ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಎಲ್ಲರಿಗೂ. ಇವತ್ತು ಏನಪ್ಪ ವಿಷಯ ಅಂದ್ರೆ, 4,000 ವಾಚ್ ಅವರ್ಸ್ ಮತ್ತು 1000 ಸಬ್ಸ್ಕ್ರೈಬರ್ ಯಾವ ತರ ಮಾಡೋದು ಅಂತ ಒಂದು ಸಣ್ಣ ಟ್ರಿಕ್ಸ್ ನಿಮ್ಗೆ ಹೇಳ್ಕೊಡ್ತೀನಿ. ಟ್ರೈ ಮಾಡಿ. ಎಲ್ಲರ ಹತ್ರ ಮೊಬೈಲ್ ಇದೆಯಲ್ಲ, ಓಕೆ, ಡಬಲ್ ಒಂದು ಸ್ಪೇರ್ ಅಂತ ಒಂದು ಮೊಬೈಲ್ ಇರುತ್ತಲ್ಲ ಎಲ್ಲರ ಹತ್ರ, ನಿಮ್ಮ ಹತ್ರ, ಅದ್ರ ಬಗ್ಗೆ ಒಂದು ಟ್ರಿಕ್ಸ್ ಹೇಳ್ಕೊಡ್ತೀನಿ, ಟ್ರೈ ಮಾಡಿ, ಓಕೆನಾ?
ನೋಡಿ, ಇಂಟರ್ಫೇಸ್ ಈ ತರ ಇರುತ್ತೆ ನಿಮ್ಗೆ. ನೋಡಿ, ಯೂಟ್ಯೂಬ್ ಓಪನ್ ಮಾಡ್ಕೊಳ್ಳಿ. ನಿಮ್ದು ಯೂಟ್ಯೂಬ್ ಚಾನಲ್ ಇದೆಯಾ, ಅಲ್ಲಿ ಹೋಗಿ ನೋಡಿ, ಈ ತರ ಇಂಟರ್ಫೇಸ್ ಇರುತ್ತೆ. ನೀವೆಲ್ಲರೂ ಪ್ಲೇ ಲಿಸ್ಟ್ ಮಾಡಿರ್ತೀರಲ್ವಾ, ಪ್ಲೇ ಲಿಸ್ಟ್ ನೋಡಿ ಇಲ್ಲಿದೆ ನೋಡಿ. ನೋಡಿ, ಈ ತರ ಪ್ಲೇ ಲಿಸ್ಟ್ ಮಾಡಿರ್ತೀರಲ್ಲ, ಇದು ಓಕೆ ಕೊಡಿ, ಓಕೆನಾ? ನೀವು ಪ್ಲೇ ಲಿಸ್ಟ್ ಅಲ್ಲಿ ಎಲ್ಲ ಒಂದ್ ಸ್ವಲ್ಪ ವಿಡಿಯೋಗಳು ಲಾಂಗ್ ವಿಡಿಯೋಸ್ ಇದ್ರೆ ನಿಮ್ದು ಅಪ್ಲೋಡ್ ಮಾಡ್ಕೊಳ್ಳಿ, ಪ್ಲೇ ಲಿಸ್ಟ್ ಅಲ್ಲಿ ಹಾಕೊಳ್ಳಿ ನೀವು. ಓಕೆ, ಹಾಕೊಂಡ್ಮೇಲೆ ನೋಡಿ ಈ ತರ ವಿಡಿಯೋಸ್ ಲಾಂಗ್ ವಿಡಿಯೋಸ್ ಇರಬೇಕು. ನಿಮ್ಗೆ ಲಾಂಗ್ ವಿಡಿಯೋಸ್ ಯಾವ ತರ, ಈಗ ಅಡ್ಗೆದೇ ಅನ್ನ ರಸ ಅಂದ್ರೆ ಅನ್ನ ರಸನೇ ಒಂದ್ ಕಡೆ ಇರ್ಬೇಕು. ಬೇರೆ ಏನೋ ನೀವು ಬೇರೆ ತರ ಏನೋ ಯೂಸ್ ಮಾಡಿ ಊಟ ಮಾಡಿರ್ತೀರಲ್ವಾ, ಅಡ್ಗೆ ಕುಕಿಂಗು, ಅದು ನೀವು ಲಿಸ್ಟ್ ಮಾಡ್ಕೊಳ್ಳಿ. ಲಿಸ್ಟ್ ಮಾಡ್ಕೊಂಡ್ಮೇಲೆ ನೋಡಿ ಈ ತರ ಪ್ಲೇ ಲಿಸ್ಟ್ ಇದೆಯಲ್ಲ ನೋಡಿ, ಪೇ ಆಲ್ ನೋಡಿ, ಪ್ಲೇ ಆಲ್ ಕೊಟ್ಟಲ್ಲ ನೋಡಿ, ಪ್ಲೇ ಆಲ್ ಇದೆಯಲ್ವಾ. ಸ್ವಲ್ಪ ನೆಟ್ವರ್ಕ್ ಸ್ವಲ್ಪ ಇಶ್ಯೂ ಇದೆ ನೋಡಿ, ಓಪನ್ ಆಗ್ತಾ ಇದೆ. ಇಲ್ಲಿದೆಯಲ್ಲ, ಇದು ಕ್ಲಿಕ್ ಮಾಡಿದ ತಕ್ಷಣ ಸೆಟ್ಟಿಂಗ್ ಅಂತಿದೆ ನೋಡಿ, ಮೇಲೆ ಆರೋ ಮಾರ್ಕ್ ಇದೆ ನೋಡಿ, ಇಲ್ಲಿ ಸೆಟ್ಟಿಂಗು. ಅಲ್ಲಿ ಹೋಗ್ಬಿಟ್ಟು ಪ್ಲೇ ಬ್ಯಾಕ್ ಸ್ಪೀಡ್, ಓಕೆನಾ? ಇಲ್ಲಿ ಸ್ಪೀಡ್ ಇದೆಯಲ್ಲ, ಇದು ಓಕೆ ಮಾಡಿ. ಓಕೆ ಮಾಡ್ಮೇಲೆ ಇದನ್ನೇನ್ ಮಾಡ್ತೀರಾ ಅಂದ್ರೆ ನೀವು ಜೀರೋ ತಗೊಳ್ಳಿ. ಜೀರೋ ತಗೊಂಡು ಪ್ಲೇ ಮಾಡಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ನೋಡಿ ಎಷ್ಟು ಸ್ಲೋ ಬರ್ತಾ ಇದೆಯಲ್ಲ. ಒಂದ್ ಸ್ವಲ್ಪ ಮೇಲೆ ಲೈಟ್ ಆಗಿ 1.2, 1.25 ಅದು ಓಕೆ ಮಾಡ್ಕೊಳ್ಳಿ. ಅದು ಓಕೆ ಮಾಡ್ಕೊಂಡ್ಮೇಲೆ ನೋಡಿ ಸ್ಲೋ ಆಗಿ ನಿಮ್ಗೆ ವಾಯ್ಸ್ ಕೇಳಿಸ್ತಾ ಇದೆಯಲ್ಲ, ಸ್ಲೋ ಆಗಿ ಆ ತರ ಮಾಡಿ. ಈ ತರ ಮಾಡ್ಬಿಟ್ಟು ನಿಮ್ ಮೊಬೈಲ್ಸ್ ಇದೆಯಲ್ಲ, ನಿಮ್ ಫ್ರೆಂಡು ಫ್ಯಾಮಿಲೀಸು ಯಾರೇ ಯಾರೇ ಆಗ್ಲಿ ಆ ವಿಡಿಯೋಸ್ ನಿಮ್ಗೆ ಇದ್ ಮಾಡಿ, ಅಂದ್ರೆ ಪ್ಲೇ ಲಿಸ್ಟ್ ಹಾಕ್ಬಿಟ್ಟು ಅವ್ರಿಗೆ ಶೇರ್ ಮಾಡಿ. ಅವ್ರ ಮೊಬೈಲ್ ಅಲ್ಲಿ ನಿಮ್ಗೆ ಯೂಸ್ ಮಾಡ್ತಾರೆ, ಅವ್ರ ಮೊಬೈಲ್ ಅಲ್ಲಿ ಯೂಸ್ ಮಾಡ್ಕೊಂತಾರೆ. ನಿಮ್ ಫ್ರೆಂಡ್ಸ್ ಸರ್ಕಲ್ ಯಾರಾದ್ರೂ ಪರವಾಗಿಲ್ಲ. ಈ ತರ ಟ್ರಿಕ್ಸ್ ಯೂಸ್ ಮಾಡಿ, ನಿಮ್ಗೆ ಸಬ್ಸ್ಕ್ರೈಬರು ವಾಚ್ ಅವರು ಕಂಪ್ಲೀಟ್ ಆಗುತ್ತೆ. ಇದೊಂದು ಟ್ರಿಕ್ಸ್ ಆಯ್ತಾ? ನಿಮ್ಗೆ ಇಷ್ಟ ಇದ್ರೆ ಈ ವಿಡಿಯೋ ಲೈಕ್ ಮಾಡಿ, ಇಲ್ಲ ಕಮೆಂಟ್ ಹಾಕಿ. ಚೆನ್ನಾಗಿದ್ರೆ ಕಮೆಂಟ್ ಹಾಕಿ, ಇಲ್ಲಾಂದ್ರೆ ಲೈಕ್ ಮಾಡಿ. ತಪ್ಪದೆ ಮರೀದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. Thank you guys.